ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಅಯೋಧ್ಯೆ ವಿಡಿಯೋ ಆಗಿರುತ್ತೆ ಇದು, ಪಾರ್ಟ್ 3 ವಿಡಿಯೋ. ಅಯೋಧ್ಯೆಗೆ ಹೋಗಿದ್ದಾರೆ ರಾಮಲೀಲಾ ಮಂದಿರಕ್ಕೆ. ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತಂದರೆ ನಮ್ಮ ಮನೆಯವರು ತುಂಬ ಚೆನ್ನಾಗಿ ರಾಮ ಮಂದಿರ ಎಲ್ಲ ನೀಟಾಗಿ ತೋರಿಸಿದ್ದಾರೆ. ನೋಡ್ಬೋದು ನೀವು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿದ್ದಾರೆ. ಅಷ್ಟು ಜನಗಳ ಮಧ್ಯೆ ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ. ಅಯೋಧ್ಯೆ ಅಂತಂದರೆ ಸುಮ್ಮನೆನಾ, ತುಂಬಾ ಜನ ಸೇರಿರ್ತಾರೆ ಅಲ್ವಾ? ಹಾಗಾಗಿ ತುಂಬ ಕಷ್ಟಪಟ್ಟು ಆ ಜನಗಳ ಮಧ್ಯೆ ವಿಡಿಯೋ ಮಾಡಿದ್ದಾರೆ. ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬಾ ಆ ಕೆತ್ತನೆ ಇರ್ಬೋದು, ಪ್ರತಿಯೊಂದೂ ನೀಟಾಗಿ ತೋರಿಸಿದ್ದಾರೆ ನಮ್ಮ ಮನೆಯವರು.
ಅಯೋಧ್ಯೆ ರಾಮಲೀಲಕ್ಕೆ ಬಂದಿದ್ದೀವಿ. ಜನ ಜನ ಕ್ರೌಡ್ ಆಗಿದ್ದಾರೆ ನೋಡಿ. ಆ ಪಕ್ಕದ ಕ್ಯೂ ಆಂಜನೇಯ ಸ್ವಾಮಿದು, ಹನುಮಾನ್ದು, ಇದು ಶ್ರೀರಾಮಲೀಲೆ.
इसलिए सामान हम लेके आए।
मंदिर इधर से, हनुमानगढ़ी इधर से। राम मंदिर आपके बाएं और हनुमानगढ़ी आपके दाहिने। राम मंदिर वाले इधर से बढ़ते रहे।
ರಾಮ ಮಂದಿರ್, ಓಯ್ ರಾಮ ಮಂದಿರ್ ಇದೆ. ಹಾಯ್ ರಾಮ ಮಂದಿರ್ ಇಲ್ಲಿ, ರಾಮ ಮಂದಿರ್ ಇಲ್ಲಿ, ರಾಮ ಮಂದಿರ್.
ನೋಡ್ತಾ ಇರ್ಬೋದು ನೀವು ಎಷ್ಟು ರಾಮನಾಮ ಹೇಳ್ಕೊಂಡು ಜನ ಭಕ್ತಿಯಿಂದ ವಿಡಿಯೋ ತಗೊಳ್ಳೋರು ಆಗಿರ್ಬೋದು, ಎಷ್ಟು ಜನ ವಿಡಿಯೋ ತೊಗೊಳ್ತಾ ಇದ್ದಾರೆ. ಅಷ್ಟು ದೂರ ಹೋಗಿದ್ದಾರಲ್ವ, ಎಷ್ಟು ಆ ಜನಗಳ ಮಧ್ಯೆಯೂ ವಿಡಿಯೋ ತಗೊಂಡು ರಾಮನಾಮ ಹೇಳ್ಕೊಂಡು ಮುಂದೆ ಸಾಗ್ತಾ ಇದ್ದಾರೆ ಜನ. ಕೆತ್ತನೆ ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಮೋದಿಜಿಯವ್ರಿಗೆ ತುಂಬ ನಾವು thanks ಹೇಳಬೇಕು ಮತ್ತು ನೆನೆಸ್ಕೋಬೇಕು, ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ.
ಒಂದು ಆ ರಾಮಂದು ಒಂದು ಇದು ಬಾಲರಾಮಂದು ಕೆತ್ತನೆ ಮಾಡಿದಾರಲ್ಲ, ಅದು ನಮ್ಮ ಮೈಸೂರವರೇ ಅಂತ ಹೇಳೋಕ್ಕೆ ನಾನು ಹೆಮ್ಮೆ ಪಡ್ತೀನಿ. ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ. ಅದು ನಮ್ಮನೆಯವ್ರು ಹೇಳೋ ಪ್ರಕಾರ ತುಂಬ ನಗುಮುಖವಾಗಿ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ ಅಂತ ಹೇಳ್ತಾಯಿದ್ರು. ಬಾಲರಾಮಂದು ವಿಗ್ರಹ ಅಷ್ಟು ಚೆನ್ನಾಗಿ ನಮ್ಮ ಮೈಸೂರವರು ಶಿಲ್ಪಿ ಕೆತ್ತಿದ್ದಾರೆ ಅಂತ ಹೇಳ್ತಾಯಿದ್ರು. ನೋಡೋಕ್ಕೆ ಖುಷಿಯಾಗುತ್ತೆ, ಕೇಳೋಕ್ಕೂ ಖುಷಿಯಾಗುತ್ತೆ. ನಮಗಾದ್ರೂ ನಾವು ಯಾವಾಗ ಹೋಗಿ ದರ್ಶನ ಮಾಡ್ತೀವೋ ಅಂತ ಅನಿಸುತ್ತೆ. ಈಗಾದ್ರೂ ಒಂದು ವೀಡಿಯೋದಲ್ಲಾದರೂ ನೋಡ್ಕೊಳ್ಳೋಣ ಅಂತ ಒಂದು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀವಿ ನಾನು ನನ್ನ ಹಸ್ಬೆಂಡು. ಅಷ್ಟು ಜನಗಳ ಮಧ್ಯೆ ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದಾರೆ, ಎಲ್ಲನೂ ನೋಡ್ಬೋದು. ಅಬ್ಬಾ, ಜನ ನೋಡ್ತಾ ಇರ್ಬೋದು, ಎಷ್ಟು ಜನ ಸೇರಿದ್ದಾರೆ ನೋಡಿ. ಕುಂಭಮೇಳಕ್ಕೆ ಬಂದವರೆಲ್ಲ ಅಲ್ಲೇ ಹತ್ರ ಅಲ್ವಾ, ಅಯೋಧ್ಯೆ ಮತ್ತು ಕಾಶಿ ನೋಡಿಕೊಂಡು ಹೋಗ್ತಾ ಇದ್ದಾರಲ್ವ, ಹಂಗಾಗಿ ಎಲ್ಲ ಜನ ಇಲ್ಲೇ ಇದ್ದಾರೆ, ತುಂಬ ಜನ ಸೇರಿದ್ದಾರೆ ಮಾತ್ರ. ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಎಷ್ಟು ಜನ, ಅಷ್ಟು ಜನದ ಮಧ್ಯೆ ಒಂದು ದರ್ಶನ ಮಾಡೋದಿದೆಯಲ್ಲ, ಅದು ತುಂಬ ಟಾಸ್ಕ್ ಅಂತಲೇ ಹೇಳ್ಬೋದು.
ಜೈ ಶ್ರೀರಾಮ್. ಫೋಟೋ ವಿಡಿಯೋ ಮಾಡ್ದೆ, ವಿಡಿಯೋ ಮಾಡ್ತಾ ಇದೀನಿ. ನಂದೊಂದು ವಿಡಿಯೋ ವಿಡಿಯೋ ಇದು.
ಎಷ್ಟು ಚೆನ್ನಾಗಿ ಇತ್ತು ನೋಡಿದ್ರಲ್ಲ, ರಾಮನ ವಿಗ್ರಹ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅಲ್ಲಿ ಹತ್ರದಲ್ಲಿ ನೋಡಿದ್ರಂತೂ ತುಂಬ ನಗ್ಮುಖವಾಗಿ ನೋಡೋಣ ನೋಡೋಣ ಅಂತ ಅನ್ಸುತ್ತಂತೆ, ಮತ್ತೊಂದು ಸಾರಿ ನೋಡಬೇಕಂತ. ಆದರೆ ಅಲ್ಲಿ ಬೇಗನೆ ಒಂದು ಸೆಕೆಂಡು ಬಿಡಲ್ವಂತೆ, ಬಂದ್ಬಿಡು ಈ ಕಡೆ ಎಳೆದು ಬಿಡ್ತಾರಂತೆ ಪೊಲೀಸವರು. ಅಷ್ಟೇ ನನಗೆ ಎಷ್ಟು ಖುಷಿ ಆಯ್ತು ಅಂದರೆ ಹೃದಯ ತುಂಬಿ ಬಂತು, ಕಣ್ಣಲ್ಲೂ ನೀರು ಬಂತು. ಆದರೂ ನಮ್ಮನೆಯವರೆಲ್ಲ ಒಬ್ಬರು ಹೋಗಿ ನೋಡ್ಕೊಂಬಂದಿದ್ದಾರಲ್ಲ, ಅವರ ಆಶೀರ್ವಾದ, ಅವರು ಆಶೀರ್ವಾದ ಪಡ್ಕೊಂಬಂದರೆ ಸಾಕಲ್ಲ.
ನಮ್ಮ ಮನೆಯವರಿಗೆಲ್ಲ ಆಶೀರ್ವಾದ ಸಿಕ್ತಂಗೆ ಬಾಲರಾಮ ಅವ್ರದ್ದು. ತುಂಬಾ ಚೆನ್ನಾಗಿದೆ. ಈಗ ಅದನ್ನೆಲ್ಲ ಮುಗಿಸಿ ಅವರು ಈಗ ಮಾರುತಿ ಅಂದರೆ ಆಂಜನೇಯನ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದಾರೆ. ಅಲ್ಲೆಲ್ಲ ದೊಡ್ಡ ಕ್ಯೂವೇ ನಿಂತಿದೆಯಂತೆ. ತುಂಬಾ ಚೆನ್ನಾಗಿ ದರ್ಶನನೂ ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟು ಜನದ ಮಧ್ಯೆ ದರ್ಶನ ಆಯ್ತಲ್ಲ, ಖುಷಿ ಪಡಬೇಕು. ಎಲ್ಲ ಅಲ್ಲಿ ಒಳಗಡೆ ಅಷ್ಟು ರಶಲ್ಲಿ ಹೋಗಿ ಬಂದು ಸಾಕಾಗಿ ನಿಂತಿದ್ದಾರೆ ಎಲ್ಲ ಒಂದು ಕಡೆ.
ಹನುಮಾನ್ ಹನುಮಾನ್ ಹನುಮಾನ್, ಜೈ ಹನುಮಾನ್. ಜೈ ಹನುಮಾನ್.
ಇದ್ರೊಳಗಡೆ ಫೋಟೋ ಮತ್ತು ವಿಡಿಯೋ ಅಲೋ ಇಲ್ಲ ಅನಿಸುತ್ತೆ ನನಗದು. ವಿಡಿಯೋ ಕಳಿಸಿಲ್ಲ ಒಳಗಡೆ ದೇವ್ರನ್ನ ಹನುಮಾನ್ದು. ದರ್ಶನ ಎಲ್ಲ ಮುಗಿಸಿ ಈಚೆ ಬಂದಿದ್ದಾರೆ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಮೋದಿಜಿಯವ್ರದ್ದು ಸ್ಟ್ಯಾಚ್ಯೂ ಇದೆ. ಮೋದಿಜಿಯವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು, ನಮಗೆ ರಾಮ ಮಂದಿರ ಮಾಡಿಕೊಟ್ಟಿರೋದಕ್ಕೆ ತುಂಬಾ ಚಿರಋಣಿಯಾಗಿರಬೇಕು. ಈ ಕಡೆ ಬಂದರೆ ಪ್ರಸಾದನೂ ವಿತರಣೆ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿಯಾಗುತ್ತೆ ಪ್ರಸಾದ ನೋಡಿದ್ರೆ ಅಲ್ವಾ? ಏನಂದರೆ ಈ BP sugar ಇರೋರು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಎಲ್ಲರಿಗೂ ತುಂಬಾ ಸುಸ್ತಾಗಿರುತ್ತೆ. ಅಷ್ಟು ಭಕ್ತಾದಿಗಳ ಮಧ್ಯೆ ನುಗ್ಗಿ ಹೋಗಿ ದರ್ಶನ ಮಾಡಿಕೊಂಡು ಎಷ್ಟು ಅವರ್ ಆಗಿರುತ್ತೋ, ತುಂಬಾ ಸುಸ್ತಾಗಿರುತ್ತೆ. ಇದರದ್ದೊಂದು ಪ್ರಸಾದ ಸಿಕ್ಕಿದ್ರೆ ಅದೃಷ್ಟ. ಅದು ತಿನ್ಕೊಂಡು ಓಡಾಡಿಕೊಂಡು ಎಲ್ಲ ನೀಟಾಗಿ ಖುಷಿ ಖುಷಿಯಾಗಿ ನೋಡ್ಬೋದು. ಅದೇ ಸುಸ್ತಾದರೆ ಏನೂ ಇಲ್ಲ ಹೊಟ್ಟೆಗೆ ಅಂತಂದರೆ ಸುಸ್ತಾದರೆ ಏನೂ ನೋಡೋಕೆ ಮನಸ್ಸಿರಲ್ಲ. ಹಾಗಾಗಿ ಅದು ದೇವ್ರ ದರ್ಶನವೂ ಚೆನ್ನಾಗಿ ಮಾಡಿದ್ದಾರೆ, ಪ್ರಸಾದನೂ ಸಿಕ್ಕಿದೆ, ತುಂಬಾ ಖುಷಿಯಾಗುತ್ತೆ ನೋಡಿದ್ರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.